Roopa,
ಹಾ ರೀ.
I am ready, ಡಬ್ಬಿ ಕೂಡ. ಇವತ್ತು ಸಂಜೆಗೆ ಜಲ್ದಿ ಬರ್ತೇನೆ, ಪಿಕ್ಚರ್ ಹೋಗೋಣ. ರೆಡಿ ಅದು? ಓಕೆ.
ಓಕೆ.
ಅಂದಂಗ ಇಲ್ಲಿ ಆಜು ಬಾಜು ಮಂದಿ ಸರಿ ಇಲ್ಲ, ಸ್ವಲ್ಪ ಹುಷಾರು. ಸ್ಪೆಷಲಿ ಒಂದು ಮುದುಕೈತಿ ಓಣ್ಯಾಗ, ಅಖಿಲಿಂದ ಸ್ವಲ್ಪ ಹುಷಾರಿರ.
ಯಾಕ್ರಿ, ಏನಾತು? ಯಾರ ಮುದುಕಿ? ಅಕ್ಕಿಲಿಂದ ನನಗೇನ್ ಪ್ರಾಬ್ಲಮ್ಮು?
ಅದು ಒಂದು ಲಾಂಗ್ ಸ್ಟೋರಿ, ಬಂದ ಮೇಲೆ ಹೇಳ್ತೀನಿ. ಸರಿ, ನಾ ಈಗ ಬರ್ತೀನಿ, ಬಾಯ್.
ಬಾಯ್. ನೀವು?
ನಾನ್ ನಿಮ್ ಬಾಜು ಮನಿ kaddevva, ತಗೋರಿ.
ಹಾ, ಒಳಗ್ ಬರ್ರಿ ಅಮ್ಮ, ಕೂಡ್ ಬರ್ರಿ. ಇದನ್ನೆಲ್ಲ ಯಾಕ್ ತಂದ್ರಿ?
ಹೊಸ್ದಾಗಿ ಮದುವೆ ಆಗಿರಿ, ಆಜು ಬಾಜು ಮನಿಯವ್ರ ಪರಿಚಯ ಮಾಡ್ಕೋಬೇಕಲ್ರಿ. ಅದಕ್ಕ ಹಂಗ ಏನ್ ಬರೋದಂತ ಹೇಳಿ ಚೀಪ್ಸು ಖಾರ ತಗೊಂಡ್ ಬಂದೇರಿ.
ನೀವು ಕೂಡ್ರಿ ಅಮ್ಮ, ನಾನ್ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಸಾರಿ ಅಮ್ಮ, ಸ್ವಲ್ಪ ಲೇಟ್ ಆಯ್ತು.
ಅಯ್ಯ, ಅದಕ್ಕೆ ಸಾರಿ ಅಂತಿ ಬಿಡ. ನಾ ಮದುವೆ ಗಂಡನ ಮನೆಗೆ ಹೋದಾಗ ಎಷ್ಟು ಸಾರಿ ಹೇಳೇನಂತ ಲೆಕ್ಕನ ಇಲ್ಲ. ಅಂದಂಗ ನಿಮ್ಮೂರ್ ಯಾವ್ದು?
ನಮ್ ತವ್ರ ಮನಿ ಹುಬ್ಳಿ ರೀ, ಅರ್ಧ ತಾಸಿನ ದಾರಿ.
ಆದ್ರೂ ದೂರ ಆತು ಬಿಡುವ.
ನಿಮ್ ತವ್ರ ಮನಿ ರೀ?
ನಮ್ದಿಲ್ಲ ದಾವಣಗೆರೆ.
ಹಾ, ಹೌದೇನ್ರಿ?
ಯಾಕ ಹಂಗ್ಯಾಕ್ ಶಾಕ್ ಆದಿ?
ದಾವಣಗೆರೆ ಇಲ್ಲೇ ಅಂದ್ರಲ್ಲ, ಅದಕ್.
ಅಷ್ಟಕ್ಕೆಲ್ಲ ಶಾಕ್ ಆಕ್ಕಾರ? ವಿಮಾನದಾಗ ಹೋದ್ರ 10 ನಿಮಿಷ.
ಹಾ, ಹುಬ್ಳಿ ಟು ದಾವಣಗೆರೆ ವಿಮಾನ ಬಿಟ್ಟಾರ್ರಿ?
ಇಲ್ಲ, ಇನ್ನೂ ಬಿಟ್ಟಿಲ್ಲ. ಒಂದ್ ವೇಳೆ ಬಿಟ್ರ 10 ನಿಮಿಷ ಅಂದೆ.
ಹಾ, ಓ ಹಿಂಗಂದ್ರೇನ?
ಹೌದು, ಮತ್ತ ನೀ ಹೆಂಗ್ ತಿಳ್ಕೊಂಡಿ?
ಈಗ ಕರೆಕ್ಟಾಗಿ ತಿಳ್ಕೊಂಡೇರಿ.
ಅಂದಂಗ ನಿಮ್ ಮನೆಯವ್ರ ಏನ್ ಕೆಲ್ಸ ಮಾಡ್ತಾರೆ?
ನಮ್ಮ ಮನಿಯವ್ರ ಮ್ಯಾನೇಜರ್ ಅದಾರ್ರಿ.
ಎಲ್ಲೆ?
ಪ್ರೈವೇಟ್ ಕಂಪ್ನ್ಯಾಗ ರೀ.
ಕಂಪನಿ ಹೆಸರು
ಹೆಸರದು ಗೊತ್ತಿಲ್ರಿ.
ಗೊತ್ತಿಲ್ಲ. ನಮ್ಮ ಅಣ್ಣನ ಮಗಳು ಮದ್ವಿ ಮಾಡೋ ಮುಂದ ಅಕ್ಕಿ ಗಂಡನ್ ಬಗ್ಗೆ ನಾವೆಲ್ಲಾ ತಿಳ್ಕೊಂಡಿದ್ವಿ. ಎಷ್ಟು ಕೇಳ್ತಾನ, ಎಷ್ಟೊತ್ತು ಜಳಕ ಮಾಡ್ತಾನ, ಹೊಟ್ಟಿಗೆ ಏನ್ ತಿಂತಾನ, ಯಾವ ಕಂಪನ್ಯಾಗ ಕೆಲಸ ಮಾಡ್ತಾನ, ಕಂಪನಿ ಹೆಸರು ಏನು, ಕಂಪನಿ ಓನರ್ ಹೆಸರೇನು, ಓನರ್ ಹೆಂಡತಿ ಹೆಸರೇನು, ಅವ್ರಿಗೆ ಮಕ್ಕಳೆಷ್ಟು, ಅದ್ರಾಗ ಗಂಡೆಷ್ಟು ಹೆಣ್ಣೆಷ್ಟು, ಅವ್ರು ಯಾವ ಸಾಲ್ಯಾಗ ಕಲಿತಾರ, ಸಾಲಿ ಹೆಸರೇನು, ಅದು ಇದು ಎಲ್ಲ ತಿಳ್ಕೊಂಡಿದ್ವಿ ನಾವು.
ಹೌದ್ರಿ, ಇಷ್ಟೆಲ್ಲಾ ತಿಳ್ಕೊಂಡಿದ್ರ್ಯಾ?
ಇಷ್ಟ ಅಲ್ಲ, ಇನ್ನೂ ಭಾಳ ತಿಳ್ಕೊಂಡಿದ್ವಿ. ಹೇಳ್ಕೊಂತ ಕುಂತ್ರ ಇಡೀ ದಿನ ಸಾಲುದಿಲ್ಲ.
ಹೌದ್ ಬಿಡ್ರಿ, ನೀವ್ ಹೇಳುದ್ ನೋಡಿ ನನಗೂ ಅದ ಫೀಲ್ ಆತು.
ಅಂದಂಗ ಏನ್ ಕಲ್ತ ನಿನ್ ಗಂಡ?
BE engineering.
BE ಮಾಡಿ M.Tech ಮಾಡಿದ್ರ ಚಲೋ ಆಗ್ತಿತ್ ನೋಡು. ನನ್ ಮಗಳ ಗಂಡ M.Tech.
ಹೌದನ್ರಿ?
ಅಂದ್ರ ನಾ ಏನ್ ಸುಳ್ಳು ಹೇಳಾಕತ್ತೇನಂತ ತಿಳ್ಕೊಂಡಿ ಎನ್ನಿ?
ಇಲ್ರಿ, ನಾ ಯಾಕೆ ಹಂಗ ತಿಳ್ಕೊಳ್ಳಿ?
ಅಂದಂಗ ವರದಕ್ಷಿಣೆ ಎಷ್ಟ್ ಕೊಟ್ಟಿ?
ಏ ಇಲ್ ಬಿಡ್ರಿ, ಅವ್ರೇನೂ ವರದಕ್ಷಿಣೆ ಕೇಳಿಲ್ಲ. ನಾವ ನಮ್ ಖುಷಿಲಿ 5 ಲಕ್ಷ ವರದಕ್ಷಿಣೆ ಕೊಟ್ಟು ಮದ್ವಿ ಮಾಡಿ ಕೊಟ್ವಿರಿ.
ಅಯ್ಯ, ನನ್ನ ಅಳಿಯನು 1 ರೂಪಾಯಿ ವರದಕ್ಷಿಣೆ ಕೇಳಿದ್ದಿಲ್ಲ. ಆದ್ರ ನಾವು 25 ಲಕ್ಷ ವರದಕ್ಷಿಣೆ ಕೊಟ್ಟು ಮದ್ವಿ ಮಾಡಿಕೊಟ್ವಿ.
ಹೌದ್ ಬಿಡ್ರಿ, ಯಾಕಂದ್ರ ನಿಮ್ಮ ಅಳಿಯ MTech ಕಲ್ತಾರ.
ಅದಕ್ಕ ಹೇಳಿದ್ನಿ ಆಗಲೇ, MTech ಮಾಡಿದ್ರೆ ಚಲೋ ಆಗ್ತಿತ್ತಂತ. ಇನ್ 20 ಲಕ್ಷ ಕೊಟ್ಟಿದ್ರ MTech ಗಂಡ್ ಸಿಕ್ತಿದ್ ನಿನಗ.
ಹಾ, ಏನ್ ಬಿಡ್ರಿ, ಎಲ್ಲ ನಮ್ ಹಣೆ ಬರ.
ನಿಮ್ಮ ಅಪ್ಪ ಅವ್ವಗರ ತಿಳಿಬೇಕೋ ಬೇಡ? ಹೆಂಗಿದ್ರು 5 ಲಕ್ಷ ಕೊಡಾಕ್ ರೆಡಿ ಇದ್ರು, ಇನ್ 20 ಲಕ್ಷ ಕೊಟ್ಟಿದ್ರ MTech ಅಳಿಯ ಬರ್ತಿದ್ದ. ಅದಕ್ಕ ಹೇಳೋದು, ಮದ್ವಿ ಮಾಡೋಕ್ಕಿಂತ ಮೊದ್ಲ 1000 ಸರ್ತಿ ವಿಚಾರ ಮಾಡಿ ಹೆಣ್ಣು ಕೊಡ್ಬೇಕಂತ. ಇಲ್ಲ ಅಂದ್ರ ಹಿಂಗ BA ಆಗಿದ್ದು ಸಿಕ್ಬಿಡ್ತಾವ.
ಓಹೋ, ಮೋಸ್ಟ್ಲಿ ನನ್ ಗಂಡ ಈಕಿನ ಬಗ್ಗೆನ ಹೇಳಿರ್ಬೇಕು. ಸ್ವಲ್ಪ ಹುಷಾರಾಗಿರ್ಬೇಕು ನಾನು.
ಅಯ್ಯ, ಏನ್ ವಿಚಾರ ಮಾಡಾಕತ್ತಿ? ಈಗ ಆಲ್ರೆಡಿ ಮದ್ವೆ ಆಗೈತ್ ನಿಂದು, ಮತ್ ಬ್ಯಾರೆ ಏನು ಕೆಟ್ಟದ್ ವಿಚಾರ ಮಾಡ್ಬೇಡ.
ಇಲ್ರಿ, ಹಂಗೇನ್ ಕೆಟ್ಟ ವಿಚಾರ ಮಾಡೋದಿಲ್ರಿ.
ಒಂದ್ ವೇಳೆ ಮಾಡಿದ್ರು ತಲಿ ಕೆಡ್ಸ್ಕೋಬೇಡ, ನಾ ಅದೇನಿ. ಅಂದಂಗ ನೀ ಎಲ್ಲಿ ಮಟ ಸಾಲಿ ಕಲ್ತಿ?
ನಂದು ಡಿಗ್ರಿ ಆಗ್ಯದ್ರಿ, BA.
ನನ್ ಮಗಳದು MSc ಆಗ್ಯದ, ಅದಕ್ಕ ಆಕಿಗೆ MTech ಗಂಡ್ ಸಿಕ್ಕ.
ಘನ ತಿಂಡಿ ಮುದುಕಿದ್. ನನ್ನ ಗಂಡ ಬರ್ಲಿ, ಮಾಡ್ತೀನಿ ನಿಂಗ.
ಏನಂದಿ?
ಏನಿಲ್ರಿ, MSc ಮಾಡ್ಬೇಕಂತ ವಿಚಾರ ಮಾಡಕತ್ತಿದ್ದೆ ರೀ.
ನನ್ ಮಗಳು ಹಿಂಗ ವಿಚಾರ ಮಾಡಿ ಮುಂದ MBA ಮಾಡಿದ್ಲ. ಅಂದಂಗ ನಿಮ್ಮ ಅಪ್ಪಾರ ಏನ್ ಕೆಲ್ಸ ಮಾಡ್ತಾರ?
ನಮ್ಮ 50 ಎಕರೆ ಹೊಲ ತೋಟ ಅದಾವ್ರಿ, ಅದನ್ನ ನೋಡ್ಕೊಂಡಿರ್ತಾರ್ರಿ.
ನಮ್ಮ ದಾವಣಗೆರ್ಯಾಗ 200 ಎಕರೆ ಹೊಲ ಅದಾವು, ಅದ್ರಾಗ 100 ಎಕರೆ ದ್ರಾಕ್ಷಿ ತೋಟ.
ಭಾಳ ಶ್ರೀಮಂತ್ರದಿರ್ ಬಿಡ್ರಿ ನೀವು.
Thanks ರೀ.
ನಿಮ್ಮ ಮನಿಯವ್ರ ಏನ್ ಕೆಲ್ಸ ಮಾಡ್ತಾರ್ರಿ?
ನಮ್ಮ ಮನೆಯವರು ಅವ 200 ಎಕರೆ ಹೊಲ ನೋಡ್ಕೋತಾರ್ರಿ.